ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿ ಉಪಾಧ್ಯಕ್ಷ ಅಧ್ಯಕ್ಷ ಎನ್.ಕೆ.ಎಂ. ಶಾಫೀ ಸಾದಿ ಮಾಲೂರು ತಾಲೂಕು ಮಾಸ್ತಿ ಗ್ರಾಮದಲ್ಲಿ ವಕ್ಫ್ ಸಂಸ್ಥೆಯ ಯಾರಬ್ಬುಲ್ ಮಹಬೂಬ್ ಜಮಾಲ್ ಶಾ ವಾಣಿಜ್ಯ ಸಂಕೀರ್ಣ ಉದ್ಘಾಟನೆ ನೆರವೇರಿಸಿ ಮಾಧ್ಯಮದವರೊಂದಿಗೆ ಮಾತನಾಡಿ, 2014ರ ವಕ್ಫ್ ಲೀಸ್ ರೂಲ್ ಪ್ರಕಾರವೇ ಬಾಡಿಗೆ ನಿಗದಿಪಡಿಸಬೇಕು. ಪ್ರಸ್ತುತ ಮಾಸ್ತಿಯಲ್ಲಿ 20 ಅಂಗಡಿಗಳು ಇದ್ದು ಸುಮಾರು 1 ಲಕ್ಷ ಬಾಡಿಗೆ ಬರುತ್ತಿದೆ. ಗ್ರಾಮದವರೊಂದಿಗೆ ಚರ್ಚೆ ಮಾಡಿದ್ದು, ಎಲ್ಲರೂ ಒಟ್ಟಾಗಿ ಅಭಿವೃದ್ಧಿಗೆ ಸಹಕಾರ ನೀಡಲು ಮನವಿ ಮಾಡಿರುವುದಾಗಿ ತಿಳಿಸಿ, ಆರೋಗ್ಯ ಸಮಸ್ಯೆ ಇರುವವರಿಗೆ ವಕ್ಫ್ ಮಂಡಳಿ ಸಮರ್ಪಕವಾಗಿ ಹಣದ ಸಹಾಯ ಮಾಡುತ್ತಿಲ್ಲ ಏಕೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಅವರು, ವಸತಿ, ವಕ್ಫ್ ಮತ್ತು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಸಚಿವರಾದ ಬಿ.ಝೆಡ್. ಜಮೀರ್ ಅಹಮದ್ ಖಾನ್ರವರು 10 ಕೋಟಿ ಬಿಡುಗಡೆ ಮಾಡಿದ್ದು, 5 ಕೋಟಿ ರುಗಳನ್ನು ಅಭಿವೃದ್ಧಿಗೆ ಹಾಗೂ 5 ಕೋಟಿ ರುಗಳನ್ನು ಆರೋಗ್ಯ ಸಮಸ್ಯೆ ಇರುವವರ ನೆರವಿಗೆ ಮೀಸಲು ಇಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಮುತುವಲ್ಲಿ ಹಜರತ್ ಜಮಾಲ್ ಶಾಮಖಾನ್, ಸೈಯದ್ ರಸೂಲ್ ದರ್ವೇಶ್, ರಾಜ್ಯ ವಕ್ಫ್ ಮಂಡಳಿ ಸದಸ್ಯ ಸೈಯದ್ ರಹಮತುಲ್ಲಾ ಉರ್ಫ್ ಜಾವೇದ್, ಬೆಂಗಳೂರು North University Syndicate Member Arbaaz Pasha, Karnataka State Waqf Council social worker Yasin, ಸಮಾಜ ಸೇವಕ ಹಿದಾಯತುಲ್ಲಾ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಬನ್ನಿ, ವಿಶೇಷ.
ಅದೇ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿಗೆ ಬಂದಿದ್ದೀವಿ ನಾವು. ಮೊನ್ನೆ ನಮಗೆ ಈ ಒಂದು ಎಲ್ಲ ಕಡೆಯಲ್ಲಿ, ಇಡೀ ರಾಜ್ಯದಾದ್ಯಂತ ನಾವು ವಕ್ಫ್ ಕೌನ್ಸಿಲಿಂದ ಯಾರೆಲ್ಲ ಸಾಲ ಪಡೆದಿದ್ದಾರೋ ಅವರಿಗೆಲ್ಲರಿಗೂ ನಾವು ಈಗಾಗಲೇ ನೋಟಿಸ್ ಕೊಟ್ಟಿದ್ದೀವಿ. ಅದೇ ರೀತಿ ಒನ್ ಶಾಟ್ ಪೇಮೆಂಟ್ ಮಾಡೋಕ್ಕೆ ಅವರಿಗೆ ನಾವು OTS ಕೊಟ್ಟಿದ್ದೀವಿ ಮಾರ್ಚ್ ತನಕ. ಯಾವ ಅವ್ರದ್ದು ಸಾಲದ್ದು ಅವರಿಗೆ ಒನ್ ಶಾಟ್ ಅವ್ರು ಪೇಮೆಂಟ್ ಮಾಡೋದಾದರೆ ಅದನ್ನು ನಾವು ಆದಷ್ಟು ಬೇಗ ರಿಕವರಿ ಮಾಡಿ ಅವರಿಗೆ ಪ್ರಯೋಜನ ಆಗುವ ರೀತಿಯಲ್ಲಿ ಅವರಿಗೆ ಸ್ವಲ್ಪ ಸಬ್ಸಿಡಿ ಕೊಟ್ಟು ಅವರನ್ನು ಆ ಸಾಲ ಸಂದಾಯ ಮಾಡುವಂಥ ಒಂದು ಅವಕಾಶವನ್ನು ಮಾರ್ಚ್ ತನಕ ಕೊಟ್ಟಿದ್ದೀವಿ. ನಮ್ಮ ಸಚಿವರಾದಂತಹ, ನಿಮಗೆಲ್ಲರಿಗೂ ಗೊತ್ತಿದೆ, ಇಡೀ ರಾಜ್ಯದ ಜನತೆಯ ದೊಡ್ಡ ನಾಯಕರಾದಂಥ ನಮ್ಮ ಜಮೀರ್ ಅಹಮದ್ ಸಾಬ್ರವರು ಎರಡು ಮೂರು ಮೀಟಿಂಗ್ ಇದರ ಬಗ್ಗೆ ಮಾಡಿದ್ದಾರೆ. ನಮ್ಮ ಸದಸ್ಯರು ಇದ್ದಾರೆ ನಮ್ಮೊಟ್ಟಿಗೆ. ನಾವು ಚರ್ಚೆ ಮಾಡಿ ಈ ಒಂದು ನಮಗೆ ಡೆವಲಪ್ ಈಗಾಗಲೇ 90 ಕೋಟಿ ರೂಪಾಯಿ ನಮಗೆ ರಿಕವರಿ ಇದೆ ಇಡೀ ರಾಜ್ಯದಾದ್ಯಂತ. ಅದರಿಂದ ಆದಷ್ಟು ಬೇಗ ರಿಕವರಿ ಆದರೆ ಆ ಸಾಲ ಬೇರೆಯವರಿಗೆ ಕೊಡ್ಬೋದು. ಹಲವು ಕಾಂಪ್ಲೆಕ್ಸ್ಗಳು, ವಾಣಿಜ್ಯ ಸಂಕೀರ್ಣಗಳು ನಾವು ಅಸ್ತಿತ್ವಕ್ಕೆ ತರ್ಬೋದು. ಆ ನಿಟ್ಟಿನಲ್ಲಿ ಕೋಲಾರ ಬಗ್ಗೆನೂ ನಮ್ಮ ಕೋಲಾರ ಆಫೀಸರ್ಗೂ ನಾವು ಸಂಪರ್ಕ ಮಾಡಿದ್ದೆವು. ಆವಾಗ ಈ ಒಂದು ಬಿಲ್ಡಿಂಗಿನ ಇದರ ಚಿತ್ರಣ ನಮಗೆ ಇಲ್ಲಿನ ಮುತವಲ್ಲಿಗಳಾದಂಥ ರಸೂಲ್ ಸಾಬ್ರು ಕೊಟ್ಟರು ನಮಗೆ. ನಮ್ಮ ಯಾರಬುಲ್ ಜಮಾಲ್ ಶಾ, ಹಜರತ್ ಜಮಾಲ್ ಶಾ ದರ್ಗಾದ ದೊಡ್ಡ ಜಾಗ ಇಲ್ಲಿದೆ. 9-10 ಎಕರೆ ಜಾಗ ಇಲ್ಲಿದೆ. ಇಲ್ಲಿ ಒಂದು 11 ಎಕರೆ ಜಾಗ ಇದೆ. ಇದರಲ್ಲಿ ಒಂದು ವಾಣಿಜ್ಯ ಸಂಕೀರ್ಣ ಈಗಾಗಲೇ 20 ಶಾಪ್ಗಳಿಲ್ಲಿದೆ, ಅಂಗಡಿಗಳಿವೆ, ಮಳಿಗೆಗಳಿವೆ. ಈ 20 ಅಂಗಡಿಗಳು ಇನ್ನೂ ಇದೊಂದು 200 ತನಕ ಮಾಡಬೇಕು, ನಾನು ಹೇಳಿದ್ದೀನಿ ಈಗಾಗಲೇ. ಅದಕ್ಕೆ ಸರ್ಕಾರನೂ ಬೇಕಾದ ರೀತಿಯಲ್ಲಿ ಸ್ಪಂದಿಸ್ತಾ ಇದೆ. ಅದರೊಟ್ಟಿಗೆ ನಮ್ಮ ಸಚಿವರಾದಂಥ ಅಲ್ಪಸಂಖ್ಯಾತ ವಕ್ಫ್ ಸಚಿವರಾದಂಥ ಬಿ.ಜೆ. ಜಮೀರ್ ಅಹಮದ್ ಸಾಬ್ರವರು ಈಗಾಗಲೇ ಇಡೀ ರಾಜ್ಯದಾದ್ಯಂತ ವಕ್ಫ್ ಸಂಸ್ಥೆಗಳು, ವಕ್ಫ್ ಜಾಗಗಳು, ವಕ್ಫ್ ಏನು ಪ್ರಾಪರ್ಟೀಸ್ ಏನಿದೆಯೋ ಅದನ್ನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಒಂದು ದೊಡ್ಡ ಹೆಜ್ಜೆ ಮುಂದಿಟ್ಟಿದ್ದಾರೆ. ಎಲ್ಲ ವಕ್ಫ್ ಜಾಗಗಳಿಗೂ ನಾವೇನು ಮಾಡಬೇಕು, ಅಲ್ಲಿ ವಾಣಿಜ್ಯ ಸಂಕೀರ್ಣ, ಅದೇ ರೀತಿಯಲ್ಲಿ ಶಾಲಾ ಕಾಲೇಜುಗಳನ್ನು ಮಾಡಿ ಅಭಿವೃದ್ಧಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನನಗೆ ತುಂಬ ಖುಷಿಯಾಯಿತು. ನಮ್ಮ ರಸೂಲ್ ಸಾಬ್ರು ಹೇಳಿದರು, ಉದ್ಘಾಟನೆಗೆ ಎಲ್ಲ ಸಜ್ಜಾಗಿದೆ. 70 ಲಕ್ಷ ರೂಪಾಯಿ ನಾವು ಈಗಾಗಲೇ ಕೌನ್ಸಿಲಿಂದ ಕೊಟ್ಟಿದ್ದೀವಿ. 1 ಕೋಟಿ ರೂಪಾಯಿ ಅವರ ಬೇಡಿಕೆ ಇತ್ತು. ಇನ್ಶಾಲ್ಲ ಮುಂದಿರುವ ಇನ್ನು ಇವರಿಗೆ ಯಾವುದೆಲ್ಲ ಸಪೋರ್ಟ್ ಬೇಕೋ ನಮ್ಮ ಕೌನ್ಸಿಲ್ ಅವರಿಗೆ ಬೇಕಾದ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಅವರಿಗೆ ಪ್ರೋತ್ಸಾಹ ನೀಡುತ್ತೆ. ಅದರೊಟ್ಟಿಗೆ 20 ಮಳಿಗೆ ಈಗಾಗಲೇ ಆಗಿದೆ. ಅದರ ಉದ್ಘಾಟನೆ ಇವತ್ತು ನಾವು ಮಾಡಿದ್ದೇವೆ. ತುಂಬ ಖುಷಿಯಾಯಿತು ನನಗೆ. ಇದೇ ರೀತಿಯಲ್ಲಿ ಎಲ್ಲ ನಮ್ಮ ವಕ್ಫ್ ಜಾಗಗಳು ಕೋಲಾರ ಜಿಲ್ಲೆಯಲ್ಲಿ ಹಲವಾರು ಜಾಗಗಳಿವೆ, ನೂರಾರು ಎಕರೆ ಜಾಗ ಖಾಲಿ ಬಿದ್ದಿವೆ. ಅಲ್ಲೆಲ್ಲ ವಕ್ಫ್ ಜಾಗಗಳು ಅಭಿವೃದ್ಧಿ ಆಗಬೇಕು, ಶಾಲಾ ಕಾಲೇಜುಗಳು ಬರಬೇಕು, ಅದರೊಟ್ಟಿಗೆ ಇನ್ಕಮ್ ಸೋರ್ಸ್ ಜನರೇಟ್ ಮಾಡುವಂತಹ ನಮಗೆ ಇನ್ಕಮ್ ಬರಬೇಕು. ಇಲ್ಲದಿದ್ದರೆ ಇದು ಆಗಲ್ಲ. ಅದು ವಾಣಿಜ್ಯ ಸಂಕೀರ್ಣಗಳು ಬರಬೇಕು. ಇಂಥ ಹಳ್ಳಿ ಗ್ರಾಮೀಣ ಪ್ರದೇಶಗಳಲ್ಲೆಲ್ಲ ಈ ರೀತಿಯಲ್ಲಿ ವಾಣಿಜ್ಯ ಸಂಕೀರ್ಣ ಬಂದರೆ ಮೂರು ಲಾಭಗಳಿವೆ ಇದರಲ್ಲಿ. ಒಂದು, ನಮ್ಮ ವಕ್ಫ್ ಜಾಗ ಡೆವಲಪ್ ಆಗ್ತದೆ. ಎರಡನೇದು, ಇಲ್ಲಿನ ಊರಿನ ಬಡವರಿಗೆ ಒಂದು ಯಾವುದಾದ್ರೂ ಒಂದು ಅಂಗಡಿ ಸಿಗ್ತದೆ. ಅದೇ ರೀತಿ ಮೂರನೇದು, ವಕ್ಫಿಗೆ ನಮ್ಮ ಕಾಂಟ್ರಿಬ್ಯೂಷನ್ ಜಾಸ್ತಿ ಆಗ್ತದೆ. ನಾಲ್ಕನೇದು, ನಮ್ಮ ದರ್ಗಾ ಡೆವಲಪ್ ಆಗುತ್ತೆ. ಅದರಿಂದ ಬರುವಂತಹ ಆ ದುಡ್ಡನ್ನು ನಾವು ದರ್ಗಾದ ಇನ್ನಿತರ ಆ ವ್ಯವಸ್ಥೆಗೆ ನಮಗೆ ಅದನ್ನು ಉಪಯೋಗಪಡಿಸ್ಬೋದು.
ಸರ್, ಇಲ್ಲಿ
ಈ ನಿಟ್ಟಿನಲ್ಲಿ ಈಗ ಮಾಸ್ತಿ ಬಂದಿದ್ದೀವಿ, ಖುಷಿ ಆಯಿತು ನೋಡಿ.
ಸರ್, ಇಲ್ಲಿ ಈ ಜಾಗನಲ್ಲಿ ವಕ್ಫ್ ಪ್ರಾಪರ್ಟಿ ಇದು ಇಲ್ಲಿ ಜಗಳ ಮಾಡ್ಕೊತಾರಲ್ಲ, ಯಾಕೆ ಸರ್?
ಅಲ್ಲ, ಇಡೀ ನಮಗೆ ಏನಾಗಿದೆ ಅಂತ ಹೇಳಿದರೆ, ಕರ್ನಾಟಕದಲ್ಲಿ ವಕ್ಫ್ ಜಾಗಗಳು ನಮ್ಮ ಔಲಿಯಾಗಳು, ನಮ್ಮ ಬುಜರ್ಗು ಏನು ಮಾಡಿದ ಅಸ್ಲಾಫ್ಗಳು ತುಂಬ ವಕ್ಫ್ ಮಾಡಿ ಹೋಗಿದ್ದಾರೆ. ಅಲ್ಲಿ ಏನು ಅಭಿವೃದ್ಧಿ ಆಗದೇ ಇರಲು ಕಾರಣನೇ ಇದೆ, ಪರಸ್ಪರವಾದಂತಹ ಜಗಳಗಳು, ಅದೇ ರೀತಿ ಸಮಸ್ಯೆಗಳು, ಡಿಸ್ಪ್ಯೂಟ್ಗಳು ಜಾಸ್ತಿ ಆದ್ದರಿಂದ ಏನು ಡೆವಲಪ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆದ್ದರಿಂದ ನಾನು ಈಗಾಗಲೇ ಎಲ್ರಿಗೂ ಮಾತಾಡಿದ್ದೀನಿ. ಎಲ್ಲ ಒಟ್ಟಾಗಿ, ಊರವರೆಲ್ಲ ಒಟ್ಟಾಗಿ ಇಲ್ಲಿನ ಅಭಿವೃದ್ಧಿಯತ್ತ ಎಲ್ಲರೂ ಸಾಥ್ ಕೊಟ್ಟು ಕೆಲಸ ಮಾಡಬೇಕು. ಆವತ್ತು ಅಭಿವೃದ್ಧಿ ಆಗ್ತದೆ.
ಸರ್, ಈಗ ಜನಗಳು ಹೇಳ್ತಾ ಇದ್ದಾರೆ, ಜನಗಳ ಸಮಸ್ಯೆ ಏನಿದೆ ಅಂದರೆ, ನೀವು ಒಗ್ಗಟ್ಟು ಪ್ರಾಪರ್ಟಿ ಇದು ಅಂಗಡಿಗಳೆಲ್ಲ ಸ್ವಲ್ಪ ಬಡವರಿದ್ದಾರೆ, ಏನೋ ಬಾಡಿಗೆ ಜಾಸ್ತಿ, ಇದು ಅಡ್ವಾನ್ಸ್ ಜಾಸ್ತಿ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ಏನು ಹೇಳ್ತೀರಾ ನೀವು?
2014-14ರ ವಕ್ಫಿನ ಲೀಸ್ ರೂಲ್ಸ್ ಆ್ಯಕ್ಟ್ ಇದೆ, ಅದು ಕೇಂದ್ರ ಸರ್ಕಾರ ಮಾಡಿರೋದು. ಅದನ್ನು ವೈಲೇಷನ್ ಮಾಡಿ ಅದನ್ನು ಉಲ್ಲಂಘನೆ ಮಾಡೋಕ್ಕೆ ವಕ್ಫ್ ಅಧಿಕಾರಿಗೂ ಆಗಲ್ಲ, ಮುತವಲ್ಲಿಗೂ ಆಗಲ್ಲ. 2014ರ ಲೀಸ್ ರೂಲ್ಸ್ ಏನಿದೆಯೋ ಅದರ ಅಡಿಯಲ್ಲಿ ಬಾಡಿಗೆ ಕೊಡಬೇಕು. ಆ ಬಾಡಿಗೆ ಅವರು ತಗೊಳ್ದಿದ್ರೆ ಮುತವಲ್ಲಿ ಮೇಲೆ ವಕ್ಫ್ ಬೋರ್ಡ್ ಕ್ರಮ ಕೈಗೊಳ್ಳುತ್ತೆ. ಅದೇ ರೀತಿ ವಕ್ಫ್ ಅಧಿಕಾರಿಯ ಮೇಲೆಯೂ ಕ್ರಮ ಕೈಗೊಳ್ಳುತ್ತೆ. ಅದರ ಅಧೀನದಲ್ಲೇ ಅದು ಜಾಸ್ತಿ ಏನೂ ಇಲ್ಲ, ತುಂಬ ಬಡವರಿಗೆ ಕೈಗೆಟುಕುವ ಥರದಲ್ಲಿದೆ ಅದು. 2014ರ ಲೀಸ್ ರೂಲ್ಸು ಅದರ ಅಡಿಯಲ್ಲಿ ಮಾಡಿದರೆ ಏನೂ ತೊಂದರೆ ಇಲ್ಲ.
ಸರ್, ನಮ್ಮ ಸದಸ್ಯರು ಸಚಿನ್ ಜಾವೀದ್ ಅವರು ಒಂದು ವರ್ಷ ಚಿಲ್ಲರಾಗಿದೆ ಈ ಕೋಲಾರನಲ್ಲಿ ಡಿಸ್ಟಿಕ್ನಲ್ಲಿ. ಬರೇ ಒಂದು ವರ್ಷನಲ್ಲಿ ಬರೇ ಒಂದು 2-3 ಪೇಷಂಟ್ಗೆ ಅಷ್ಟೇ ಸರ್ ಆರೋಗ್ಯ.
ಈ ಧನ ಸಹಾಯ ಏನೂ ಮಾಡಿಲ್ಲ.
ಏನು ಮಾಡಿಲ್ಲ ಸರ್. ಯಾಕೆ ಸರ್ ಇದು ಗೌರ್ಮೆಂಟಿಂದ?
ಮತ್ತೆ ಇದು ಸರ್ಕಾರ ಏನು ಇದು ಕ್ರಮ ತಗೊಂತಾ ಇಲ್ಲ ಸರ್ ಅದ್ರ ಬಗ್ಗೆ.
ಏನು ಈ ನಮ್ಮ ವಕ್ಫ್ ಕೌನ್ಸಿಲಲ್ಲಿ ದುಡ್ಡಿದ್ದಿರಲಿಲ್ಲ.
ಹಾಂ.
ಈಗ ಒಂದು 5 ಕೋಟಿ ರೂಪಾಯಿ ನಮ್ಮ ಸಚಿವರಾದಂತಹ ಜಮೀರ್ ಅಹಮದ್ ಸಾಹೇಬ್ರು 10 ಕೋಟಿ ರೂಪಾಯಿ ರಿಲೀಸ್ ಮಾಡಿದ್ದಾರೆ.
ಓಕೆ.
10 ಕೋಟಿ ರಿಲೀಸ್ ಮಾಡಿದರೆ 5 ಕೋಟಿ ನಾವು ಡೆವಲಪ್ಮೆಂಟ್ಗೆ ತಗೋಬೇಕು, 5 ಕೋಟಿ ನಾವು ಅದರಲ್ಲಿ ಮೆಡಿಕಲ್ ಯೂಸ್ ಮಾಡ್ಬೋದು. ಅದರಲ್ಲೂ ವಕ್ಫ್ ವಿಮೆನ್ಸ್ ಫೌಂಡೇಶನು ಇದೆ, ಎರಡು ವಕ್ಫ್ ಕೌನ್ಸಿಲ್ ಸೇರಿ ಈಗ ಮಾಡ್ತಾ ಇದ್ದೀವಿ. ಯಾರೆಲ್ಲ ಅನಿವಾರ್ಯ ಇದೆ ಅದನ್ನು ನಾವು ಈಗಾಗಲೇ ನಮ್ಮ ಸದಸ್ಯರುಗಳಿಗೆ ಹೇಳಿದ್ದೀವಿ. ಜಾವಿದ್ ಅವರು ಆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ಸದಸ್ಯರುಗಳು ಸೇರಿ ಯಾರಿಗೆಲ್ಲ ಅಗತ್ಯ ಇದೆ ಮೆಡಿಕಲ್ ಇದ್ದು ಅವರಿಗೆ ಕೊಡೋಕೆ ನಮ್ಮ ಸಚಿವರು ತುಂಬ ಏನು ತಯಾರಲ್ಲಿದ್ದಾರೆ. ಬಡವರ ಒಬ್ಬ ಬಂಧು ಅವರು, ಆದ್ದರಿಂದ ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ ಸ್ಟಾರ್ಟ್ ಮಾಡಿ ನೂರಾರು ಮಂದಿಗೆ ಈಗಾಗಲೇ ಮೆಡಿಕಲಿಗೆ ಈಗಾಗಲೇ ಚೆಕ್ ಇಶ್ಯೂ ಮಾಡಿದ್ದೀವಿ. ಕೋಲಾರದಲ್ಲಿರುವವರಿಗೆ ನಾವು ನಮ್ಮ ಸದಸ್ಯರು ಯಾರೆಲ್ಲ ಹೇಳ್ತಾರೆ ಸದಸ್ಯರು ಮಾತನಾಡಿ ಯಾವುದೆಲ್ಲ ಈ ಏನು ಗ್ರೌಂಡಲ್ಲಿ ಇದು ಕೊಟ್ಟು ಅಲ್ಲಿ ಅರ್ಜಿ ಕೊಟ್ಟು ನಾವು ಅದನ್ನು ಮಾಡ್ತೀವಿ.
ಸರ್, ನಮ್ಮ ಕೋಲಾರ
ಸರ್, ಈಗ ಅಂಗಡಿಗಳು ಇಷ್ಟೊಂದು ಇದ್ದಾವೆ, ಇದು 4-5 ವರ್ಷ ಆಗಿದೆ. ಉದ್ಘಾಟನೆ ಮಾಡೋಕ್ಕೆ ಕಾರಣ ಸರ್ ಇವತ್ತು?
ಅಂಗಡಿ ಆಯಿತು, ಉದ್ಘಾಟನೆ ಮಾಡಿದ್ದೀವಿ.
ಅಲ್ಲ, ಇವಾಗ ಆದಾಯ ಎಷ್ಟು ಬಂದಿದೆ?
ಕಾಂಪ್ಲೆಕ್ಸ್ ಕಟ್ಟಿ 5 ವರ್ಷ ಆಗಿದೆಯಲ್ಲ, ಅದಕ್ಕೆ.
ಕಾಂಪ್ಲೆಕ್ಸ್ ಕಟ್ಟಿ ಒಂದು 4-5 ವರ್ಷ ಆಗಿದೆ, ಸುಮಾರು ಒಂದು 5 ವರ್ಷ ಆಗಿದೆ. ಇವತ್ತು ಉದ್ಘಾಟನೆ ಮಾಡಿದ್ದೀರಾ.
ಅದೇ
ಆಮೇಲೆ ಎಷ್ಟು ಲಾಭ ಬಂದಿದೆ ಇವತ್ತುವರೆಗೂ?
3 ವರ್ಷ 5 ತಿಂಗಳಾಗಿದೆ ಅಂಗಡಿಗಳು ಕಟ್ಟಿ. ಈಗ 4,500 ರೂಪಾಯಿಗೆ ಬಾಡಿಗೆ ಕೊಟ್ಟಿದ್ದೀನಿ ನಾವು ಒಂದೊಂದು ಅಂಗಡಿಗೆ.
ಒಂದೊಂದು ಅಂಗಡಿಗಳು,
ಈಗ ಕನ್ಸ್ಟ್ರಕ್ಷನ್ ನಡೀತಾ ಐತೆ.
ಒಂದೊಂದು ಅಂಗಡಿ ಅಂತ 1 ಲಕ್ಷ ಬರ್ತದೆ. 20 ಮಳಿಗೆಗಳಿಗೆ 1 ಲಕ್ಷ ಆಗುತ್ತೆ, 80,000 ರೂಪಾಯಿ.
ಸರ್, ಮೊದಲೇ ಸತಿ ಭೇಟಿ ಮಾಡ್ತಾ ಇರೋದು ಈಗ ನೀವು?
ಹೌದು ಹೌದು, ಈ ಸಂಸ್ಥೆಗೆ ನಾನು ಮೊದಲ ಬಾರಿ ಭೇಟಿ ಮಾಡ್ತಾ ಇರೋದು.
ಸಾಹೇಬರು ಹೊಸದಾಗಿ ಉಪಾಧ್ಯಕ್ಷರಾಗಿ
ಸರ್, ಆಮೇಲೆ ಇನ್ನೊಂದು ಆರೋಪ ಇದೆ ಇಲ್ಲಿ. ಇಲ್ಲಿ ಹಳೆ ದಿವಸ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ಇದ್ದಾರೆ, ಅವ್ರದ್ದು ಸ್ವಲ್ಪ ಗೋರಿಗಳಿದ್ದಾವೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಗೋರಿ ಅಹ್ಲೆ ಹದೀಸು ಮತ್ತೆ ಸುನ್ನಿ ಅಂತ ಇಲ್ಲ, ಮರಣದ ನಂತರ ಗೋರಿಗಳು ಕಬರಿಸ್ತಾರೆ ಅಷ್ಟೇ. ಅದು ಅಹ್ಲೆ ಹದೀಸು ಸುನ್ನಿ ಬೇರೆ ಬೇರೆ ಏನೂ ಇಲ್ಲ.
ಇಲ್ಲ, ಕೆಲವೊಂದು ವ್ಯಕ್ತಿಗಳು ಸ್ವಲ್ಪ ಇಲ್ಲಿ
ಡೆವಲಪ್ಮೆಂಟು ಮಾಡಬೇಕಷ್ಟೇ ಸರ್.
ಇಲ್ಲ, ಮಾತಾಡಿದ್ದೀನಿ ನಾನು, ಇಬ್ಬರಿಗೂ ಮಾತಾಡಿದ್ದೀನಿ.
ಅಡಚಣೆ ಉಂಟಾಗ್ತಾ ಇದ್ದಾವೆ.
ನಾವು ಸಮಾಲೋಚನೆ ಮಾಡ್ತೀವಿ. ನಮ್ಮ ಸದಸ್ಯರಿಗೆ ಹೇಳಿದ್ದೀನಿ, ಸ್ವಲ್ಪ ದಿನಗಳಲ್ಲಿ ನಾನು ಅದು ಬಗೆಹರಿಸ್ತೀನಿ.
ಸ್ವಲ್ಪ ದಿನ ಬಗೆಹರಿಸ್ತಾರೆ. ಇನ್ನೊಂದೇನಂದ್ರೆ ಜಮೀರ್ ಸಾಹೇಬರು ಕೌನ್ಸಿಲ್ ಚೇರ್ಮನ್ ಆದಮೇಲೆ ತುಂಬ ದಿನ ಇದಿತ್ತು. ಸಾಹೇಬರು ಯಾವಾಗ ವೈಸ್ ಚೇರ್ಮನ್ ಆಯಿತು, ತುಂಬ ಬೆಳವಣಿಗೆಗಳಾಗ್ತಾ ಇದೆ, ಒಳ್ಳೆ ಕೆಲಸಗಳಾಗುತ್ತೆ. ಇವ್ರು ಇರೋದ್ರಿಂದ ನಮ್ಗೆ ತುಂಬ ಸಹಾಯ ಆಗುತ್ತೆ, ತುಂಬ ಒಳ್ಳೇದಾಗುತ್ತೆ, ಏನಿದಿಲ್ಲ.
ಪ್ರತಿಯೊಂದು ಕೆಲಸ ಸಾರ್ ಜವಾಬ್ದಾರಿಯಾಗಿ ತಗೊಂಡು ಸೆಲ್ಫ್ ತಗೊಂಡು ಮಾಡ್ತಾ ಇದ್ದಾರೆ. ನಮಗೂ ಒಂದು ಆಸೆ ಇದೆ ಮುಂದಿನ ದಿನಗಳಲ್ಲಿ.
ಅಷ್ಟು ದೂರದಿಂದ ಇಷ್ಟುವರೆಗೂ ಬರಬೇಕು ಅಂತ ಏನಿಲ್ಲ ಅವರಿಗೆ, ಹೇಳ್ಬೋದಾಯಿತು. ಬಂದು ಕೆಲಸ ಮಾಡೋಕ್ಕೋಸ್ಕರ ಇಲ್ಲಿವರೆಗೂ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ
ಇವಾಗ ಇದೆಲ್ಲ ನೋಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ವಕ್ಫ್ ಕೌನ್ಸಿಲ್ ಸಭೆಗಳಲ್ಲಿ ಇನ್ನೂ ಹಣ ಬಿಡುಗಡೆ ಮಾಡೋದು ಯೋಚನೆ ಮಾಡಿದ್ದಾರೆ.
ಇನ್ನು ಜಿಲ್ಲೆಗೆ ನೆಕ್ಸ್ಟ್ ಒಂದು ತಿಂಗಳಲ್ಲಿ 3-4 ದಿನ ಪ್ರವಾಸ ಮಾಡ್ತಾರೆ. ಒಂದಿನ ಪ್ರವಾಸ ಮಾಡಿ ಎಲ್ಲ ಕಡೆ ತಿರ್ಗಾಡಿ ಮಾಡ್ತಾರೆ.
ಮುಂದಾಗಡೆ ಏನೇನು ಸಮಸ್ಯೆ ಇದೆ, ಬೇಸ್ಮೆಂಟ್ ಲೆವೆಲ್ ಕೆಲಸ ಮಾಡಿ ಇನ್ನೂ ಒಳ್ಳೆ ಅವಕಾಶ ಮಾಡಿಕೊಡ್ತಾರೆ ಜನಗೆ ನಮ್ಮ ಉಸ್ತಾದ್.
ಓಕೆ.
ಮೊದಲೇ ಸಾರಿ ಭೇಟಿ ಕೊಟ್ಟಿದ್ದಾರೆ. ಈಗ ಏನಿದೆ?